ನಗರದಲ್ಲಿ ನೂತನವಾಗಿ ಆರಂಭವಾಗಿರುವ ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ಯಶಸ್ವಿಯಾಗಿ ನಡೆಯುವ ಮೂಲಕ ಸಾರ್ವಜನಿಕರಿಗೆ ಹಾಗೂ ಷೇರುದಾರರಿಗೆ ಸಾಲ ಸೌಲಭ್ಯ ನೀಡಿ ಆರ್ಥಿಕ ಪ್ರಗತಿಗೆ ಸಹಕರಿಸಲಿ ಎಂದು ಮಾಜಿ ಶಾಸಕ ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಿಎಸ್ ಸುರೇಶ್ ಶುಭ ಹಾರೈಸಿದರು. ಅವರು ಇಂದು ವೃದ್ಧಿ ಸೌಹಾರ್ದ ಸಹಕಾರಿ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದರು. ಆಡಳಿತ ಮಂಡಳಿಯಲ್ಲಿ ಹೆಚ್ಚು ಯುವಕರೇ ಇರುವುದರಿಂದ ಹಾಗೂ ಸಿಇಒ ಜವಾಬ್ದಾರಿ ಬಹಳ ಮುಖ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಸೌಹಾರ್ದ ಸಹಕಾರ ಸಂಘ ಚೆನ್ನಾಗಿ ನಡೆಯುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಚಿಕ್ಕಮಗಳೂರು ನಗರದಲ್ಲಿ ವೃದ್ಧಿ ಸೌಹಾರ್ದ ಸಹಕಾರ ಸಂಘ ನೂತನವಾಗಿ ಉದ್ಘಾಟನೆ ಆಗ್ತಾಯಿದೆ. ಈ ಸಂಘ ಏನು ಇವತ್ತು ಉದ್ಘಾಟನೆ ಆಗಿದೆ, ಇದು ಯಶಸ್ವಿಯಾಗಿ ಚೆನ್ನಾಗಿ ನಡ್ಕೊಂಡು ಹೋಗಲಿ. ಇಲ್ಲಿ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಎಲ್ಲರೂ ಕೂಡ ಯುವಕರಿರೋದ್ರಿಂದ, ಜೊತೆಗೆ ಭಾಳ ಮುಖ್ಯವಾಗಿ CEO ಜವಾಬ್ದಾರಿ ಭಾಳ ಮುಖ್ಯವಾಗಿರ್ತದೆ. ಅವರು ಕೂಡ ಒಳ್ಳೆಯ ಒಬ್ಬ ವ್ಯಕ್ತಿ ಸಿಕ್ಕಿರೋದ್ರಿಂದ ಈ ಒಂದು ಸೌಹಾರ್ದ ಸಹಕಾರ ಸಂಘ ಚೆನ್ನಾಗಿ ನಡೀತದೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಈ ಸಂಘವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತೇಳಿ ಹಾರೈಸ್ತೀನಿ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಂಆರ್ ದೇವರಾಜ್ ಶೆಟ್ಟಿ ಮಾತನಾಡಿ, ಚಿಕ್ಕಮಗಳೂರು ನಗರದ ಜನತೆಗೆ ಹಾಗೂ ಸುತ್ತಮುತ್ತಲ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದೇ ವೃದ್ಧಿ ಸೌಹಾರ್ದ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ ಎಂದರು. ಈಗಾಗಲೇ ಬಹಳಷ್ಟು ಜನ ಅವರವರ ಅನುಕೂಲಕ್ಕೆ ತಕ್ಕಂತೆ ಹಣಕಾಸಿನ ನೆರವು ಪಡೆಯುತ್ತಾರೆ. ಮೈಕ್ರೋ ಫೈನಾನ್ಸ್ ಮೂಲಕ ಆರ್ಥಿಕ ಸಹಾಯ ಪಡೆದುಕೊಳ್ಳುತ್ತಾರೆ. ಆ ದೃಷ್ಟಿಯಲ್ಲಿ ಈ ಸಹಕಾರ ಸಂಘ ಲಾಭದಾಯಕವಾಗಲಿ, ನಡೆಯಲಿ ಎಂದು ಹಾರೈಸಿದರು.
ಈ ವೃದ್ಧಿ ಸಹಕಾರ ಸಂಘದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕೆ ಬಹಳ ಹರ್ಷವನ್ನು ವ್ಯಕ್ತಪಡಿಸುತ್ತಾ, ನನ್ನ ಸ್ನೇಹಿತ ಜಯವರ್ಧನ್ ಮತ್ತು ಇಡೀ ಅವರ ತಂಡ ಚಿಕ್ಕಮಗಳೂರು ನಗರದ ಜನತೆ ಮತ್ತು ಸುತ್ತಮುತ್ತಲಿನ ಜನತೆಗೆ ಅನುಕೂಲ ಆಗುವ ರೀತಿಯಲ್ಲಿ ಈ ಒಂದು ಸಹಕಾರ ಸಂಘವನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಾನೀಗಾಗಲೇ ಮಾತಾಡ್ತಾ ಹೇಳಿದ್ದೀನಿ, ಇವತ್ತು ಬಹಳಷ್ಟು ಜನ ಅವರವರ ಅನುಕೂಲಕ್ಕೆ ತಕ್ಕಂತೆ ಇವತ್ತು ಹಣಕಾಸಿನ ನೆರವು ಪಡೆಯೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದು ಮೈಕ್ರೋ ಫೈನಾನ್ಸ್ನ ಮೂಲಕ ಇವತ್ತು ಅವರು ತಮ್ಮ ಏನು ಆಗುಹೋಗುಗಳನ್ನು ಅದ್ರ ಮುಖಾಂತರ ಈಡೇರಿಸ್ಕೊಳ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ತಮ್ಮ ಸಂಸ್ಥೆ ಇವತ್ತು ಉದ್ಘಾಟನೆ ಆಗಿದೆ. ನಾನು ಶುಭವನ್ನು ಕೋರ್ತಾ, ಗ್ರಾಹಕರ ಸ್ನೇಹಕ್ಕೆ ಅನುಕೂಲವಾಗುವ ಹಾಗೆ, ಗ್ರಾಹಕರ ಉಪಯೋಗ ಆಗುವ ಹಾಗೆ ತಾವು ಈ ಸಂಸ್ಥೆಯನ್ನು ನಡೆಸಬೇಕು. ತಮ್ಮ ಈ ಸಂಸ್ಥೆಯಲ್ಲಿ ತಾವೇನು ರೇಟ್ ಆಫ್ ಇಂಟ್ರೆಸ್ಟ್ ಫಿಕ್ಸ್ ಮಾಡ್ತೀರಿ, ಅದು ನಿಮ್ಮ ಮೊದಲನೇ ವರ್ಷದ ಕೊಡುಗೆ ಅಂತೇಳಿ ಬೇರೆ ಎಲ್ಲ ಸಹಕಾರ ಸಂಘಗಳಿಗಿಂತ ಸ್ವಲ್ಪ ಕಡಿಮೆ ನೀವೇನಾದರೆ ನಿಮ್ಮ ಇಂಟ್ರೆಸ್ಟನ್ನು ನೀವು ಫಿಕ್ಸ್ ಮಾಡಿದ್ದೇ ಆದರೆ, ಬಹಳಷ್ಟು ಗ್ರಾಹಕರು ಬೇರೆ ಬೇರೆ ಬ್ಯಾಂಕ್ಗಳಿಂದ, ಸೊಸೈಟಿಗಳಿಂದ ತಮ್ಮ ಬ್ಯಾಂಕು, ತಮ್ಮ ಸೊಸೈಟಿ ಕಡೆ ಮುಖ ಮಾಡ್ತಾರೆ. ಆ ರೀತಿಯಾಗಿ ತಮ್ಮ ಈ ಒಂದು ಸಹಕಾರ ಸಂಘದ ವೃದ್ಧಿಗೆ ಏನು ಹೆಸರೇ ಇಟ್ಟಿದ್ದೀವಿ ವೃದ್ಧಿ ಅಂತೇಳಿ, ಆ ಸಹಕಾರ ಸಂಘದ ವೃದ್ಧಿಗೆ ಅನುಕೂಲ ಆಗುತ್ತೆ ಅಂತೇಳಿ.
ಪಲ್ಲವಿ ಸಿಟಿ ರವಿ ಮಾತನಾಡಿ, ಹೆಚ್ಚು ಗ್ರಾಹಕರು ಠೇವಣಿ ಇಟ್ಟು ಸಹಕಾರ ಸಂಘಗಳ ಬೆಳವಣಿಗೆಗೆ ಕಾರಣರಾದಾಗ ಹೆಸರೇ ಹೇಳುವಂತೆ ಈ ಸಹಕಾರ ಸಂಘ ವೃದ್ಧಿಯಾಗುತ್ತದೆ. ತಂಡದ ಒಗ್ಗಟ್ಟು ಚೆನ್ನಾಗಿದೆ ಎಂದು ಶ್ಲಾಘಿಸಿದರು.
ಸಹಕಾರ ಸಂಘ ಪ್ರಾರಂಭೋತ್ಸವಕ್ಕೆ ಇಡೀ ತಂಡಕ್ಕೆ ಶುಭ ಕೋರ್ತಾ, ಹೆಸರೇ ಚೆನ್ನಾಗಿದೆ. ನಾನು ಫಸ್ಟ್ ಅವ್ರು ಇನ್ವಿಟೇಷನ್ ಕೊಟ್ಟಾಗ ಕೇಳಿದೆ, "What you mean by ವೃದ್ಧಿ?" ಅಂತ. ಅವಾಗ ಅನಿಸ್ತು, ಅವ್ರು ಹೇಳಿದ್ರು ಜಾಸ್ತಿ ಎಲ್ಲ ಇನ್ಕಮ್ ಡೆಪಾಸಿಟ್ ಆಗಲಿ. ಸೊ ಸೌಹಾರ್ದ ಅಂದರೆ ಆ ಟೀಮ್ ವರ್ಕ್ ಚೆನ್ನಾಗಿರ್ಬೇಕು. Without team work you corn do anything. ಆ ಟೀಮ್ ವರ್ಕ್ ಚೆನ್ನಾಗಿದೆ. ಸೊ ಎಲ್ಲರೂ ಒಟ್ಟಾಗಿ ಈ ಸಹಕಾರ ಸಂಘನ ಯಾರ್ಯಾರಿಗೆ ಉಪಯೋಗಕ್ಕಾಗುತ್ತೆ, ಯಾರ್ಯಾರಿಗೆ ಸಹಾಯ ಆಗುತ್ತೆ, ಅವರೊಟ್ಟಿಗೆ ನೀವೆಲ್ಲ ಸಹಕರಿಸಿ. ಸೊ ಇನ್ನೂ ಹೆಚ್ಚು ಬೆನಿಫಿಟ್ ಆಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಒಳ್ಳೆ ಶುಭಾರಂಭ ಮಾಡಿದ್ರೆ ಆಲ್ the
ಸಂಘದ ಅಧ್ಯಕ್ಷ ಸಿಟಿ ಜಯವರ್ಧನ್ ಸ್ವಾಗತಿಸಿ ಮಾತನಾಡಿ, ಸಂಘದ ಆಡಳಿತ ಕಚೇರಿ, ಆಡಳಿತ ಮಂಡಳಿಯ ಸಭಾ ಕೊಠಡಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರ ಪದಗ್ರಹಣ ಹಾಗೂ ಸನ್ಮಾನ ಸಮಾರಂಭವನ್ನು ಇಂದು ಉದ್ಘಾಟನೆ ನೆರವೇರಿಸಲಾಯಿತು ಎಂದರು.
ವೃದ್ಧಿ ಅಂದರೆ ಒಂದು ಅಭಿವೃದ್ಧಿ ಅನ್ನೋದನ್ನೇ ವೃದ್ಧಿ ಅನ್ನೋದು. ನಾವು ಅಭಿವೃದ್ಧಿಯಾಗಿಂತ ವೃದ್ಧಿನ ನಾವು ಅಭಿವೃದ್ಧಿಯಾಗಿ ಮಾಡಬೇಕು ಅನ್ನೋದೇ ನಮ್ಮ ಅಜೆಂಡಾ. ನಾವು ಎಲ್ಲ ಯಂಗ್ಸ್ಟರ್ಸ್ಗಳು, ನಾವು ಎಲ್ಲ ಯುವಕರುಗಳು ಇದನ್ನು ನಾವು ಎಲ್ಲ ಮಾಡಿರುವಂಥದ್ದು ಈ ವೃದ್ಧಿ ಸೌಹಾರ್ದ ಸಹಕಾರ ಸಂಘ. ಇದು ನಾವು ಚಾಲೆಂಜಾಗಿ ನಾವು ಇದನ್ನು ಮಾಡ್ತಾಯಿದ್ದೀವಿ. ಇದೇ ರೀತಿ ಇದರಲ್ಲಿ ನಾವು ಮನೆ ಸಾಲ, ಗೃಹ ಸಾಲ, ಆಮೇಲೆ ವೆಹಿಕಲ್ ಲೋನ್, ಗೋಲ್ಡ್ ಲೋನ್, ಆಮೇಲೆ ಇನ್ನಿತರೆ ಸಾಲಗಳು, ಸೌಲಭ್ಯಗಳನ್ನು ನಾವು ಇದರಲ್ಲಿ ನಾವು ಇದು ಮಾಡ್ತಾಯಿದ್ದೀವಿ. ಇದು ನಮ್ಮ ಪ್ರಾಮುಖ್ಯತೆ ಏನು ಅಂದರೆ, ಬ್ಯಾಂಕಲ್ಲಿ ಎಲ್ಲ ರೀತಿಯಲ್ಲೂ ತುಂಬಾ ಡಾಕ್ಯುಮೆಂಟ್ಸ್ ಆಗಲಿ, ಅದು ಇದು ತುಂಬಾ ಇದಿರುತ್ತೆ. ನಾವು ಫ್ರೆಂಡ್ಲಿಯಾಗಿ ನಾವು ಗ್ರಾಹಕರಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನು ನಾವು ಮಾಡಿದ್ದೀವಿ. ಬಡ ನಾಗರಿಕರಿಗೂ ತುಂಬ ಅನುಕೂಲವಾಗುವಂತೆ ಅವರಿಗೆ ಬಡ್ಡಿ ದರದಲ್ಲಿ, ಕಮ್ಮಿ ಬಡ್ಡಿ ದರದಲ್ಲಿ ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡುವಂಥರ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಮಹೇಶ್, ನಿರ್ದೇಶಕರಾದ ಅಣ್ಣಪ್ಪ ಎಂ ಕುಡಲ್ಕರ್, ಉದಯ್ ಶಂಕರ್ ಭಟ್, ಮನೀಶ್ ಜೈನ್, ಪವನ್ ಕುಮಾರ್, ಪ್ರಶಾಂತ್ ಕುಮಾರ್, ಚಂದನ್, ವೆಂಕಟೇಶ್, ಅರುಣ್ ಭಾರದ್ವಾಜ್, ಪ್ರಜ್ಞಾ ಗಣಪತಿ, ಧನ್ಯಾ ಹೆಚ್ ಗೌಡ, ಸಿಇಒ ಮಂಜುನಾಥ್ ಎ ಕುಡಲ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.